ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to the channel Anu swayam kalike ನೋಡಿ ಕಲಿ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ಟ್ರೆಡಿಷ್ನಲ್ ಆಗಿ ಮಾಡುವಂತಹ ಒಂದು ರೆಸಿಪಿ ಏನಪ್ಪ ಅಂದರೆ avalakki chitranna. ಎಸ್ ಸ್ನೇಹಿತರೆ, ಈ avalakki chitranna ಫಟಾಫಟ್ ಅಂತ ಬೇಗನೆ ಆಗುವಂಥ ಒಂದು ರೆಸಿಪಿ. ನಾನು ಲೆಂತಿ ಪ್ರೊಸೀಜರಲ್ಲಿ ಡೀಟೇಲಾಗಿ ವಿಡಿಯೋ ಮಾಡಿ ತೋರಿಸಿದ್ದೀನಿ, ಸೊ ನೀವು ನೋಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ, ಬೇಗನೆ ಆಗುತ್ತೆ. ಮೊದಲನೇದಾಗಿ 2 ಈರುಳ್ಳಿಯನ್ನು ಉದ್ದುದ್ದ ಕಟ್ ಮಾಡಿ ಇಟ್ಕೊಳ್ಳಿ. ಕಡಲೆ ಬೀಜ ಒಂದು 1/4 ಕಪ್ನಷ್ಟು, ಕಡಲೆಬೇಳೆ ಉದ್ದಿನಬೇಳೆ 1 ಟೀ ಸ್ಪೂನಷ್ಟು, 1/4 ಟೀ ಸ್ಪೂನಷ್ಟು ಸಾಸಿವೆ, ಹಾಗೆ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನು ಇಲ್ಲೊಂದು 5 ಹಾಕ್ಕೊಂಡಿದ್ದೀನಿ. ಆನಂತರ ಅರ್ಧ ಹೋಳ್ನಷ್ಟು ನಿಂಬೆಹಣ್ಣಿನ ರಸ ಬೇಕಾಗತ್ತೆ. ಸ್ನೇಹಿತರೆ, ನಮ್ಮ ಮನೇಲಿ ಖಾರ ಕಡಿಮೆ, ಸೊ ಹಾಗಾಗಿ ನಾವು ತುಂಬ ಕಡಿಮೆ ಖಾರ ತಿನ್ನೋದು. ಸೊ ಹಾಗೆ ಇಲ್ಲಿ 2 ಕಡ್ಡಿಯಷ್ಟು ಕರಿಬೇವು, ಆನಂತರ 4ರಿಂದ 5 ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದು ಅರ್ಧ ಟೀ ಸ್ಪೂನ್ನಷ್ಟು ಅರಿಶಿನ. ಸೊ ಇದಿಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಅವಲಕ್ಕಿ ಕ್ಲೀನಾಗಿತ್ತು ಅಂದರೆ ಫಟಾಫಟ್ ಅಂತ ಮಾಡಿಬಿಡ್ಬೋದು. ಬಟ್ ಆದರೆ ಅವಲಕ್ಕಿ ಮಾಡುವಂತಹ ಪ್ರೊಸೀಜರ್ ನೋಡಿಬಿಟ್ರೆ ನಿಜವಾಗ್ಲೂ ನೀವು ಅವಲಕ್ಕಿ ತಿನ್ನಬೇಕಾ ಅಂತ ಅನ್ಸ್ಬಿಡುತ್ತೆ. ಸೊ ಹಾಗಾಗಿ ಅವಲಕ್ಕಿಯನ್ನು ಶುಭ್ರವಾಗಿ ಕ್ಲೀನ್ ಮಾಡ್ಕೋಬೇಕು ಮೊದಲನೇದಾಗಿ. ನಾನಿಲ್ಲಿ ಸುಮಾರು ಒಂದು 150 ಗ್ರಾಮ್ನಷ್ಟು ಅವಲಕ್ಕಿಯನ್ನು ತೆಗೆದುಕೊಳ್ತೀನಿ. ತೆಗೆದುಕೊಂಡು ಲೋಟದಲ್ಲಿ ಲೆಕ್ಕ ಹಾಕೋದಾದರೆ ಗ್ಲಾಸಲ್ಲಿ 2 ಗ್ಲಾಸ್ನಷ್ಟು ನಾನು ತೆಗೆದುಕೊಳ್ತಾ ಇದ್ದೀನಿ. ಇದು ಒಂದು ಟೈಮ್ಗೆ ಕರೆಕ್ಟಾಗಿ ಸಾಕಾಗುತ್ತೆ 4 ಜನಕ್ಕೆ. ಈ ಅವಲಕ್ಕಿಯನ್ನು ಜರಡಿ ಹಿಡಿಯೋ ಅಂದ್ರೆ ಒಂದ್ರಿ ಅಂತ ಹೇಳ್ತೀವಿ ನಮ್ಮ ಕಡೆ, ಅಥವಾ ಜರಡಿ ಹಿಡಿಯೋದು ಅಂತ ಹೇಳ್ತೀವಿ. ಅದರಲ್ಲಿ ತೆಗೆದುಕೊಂಡು ನೀಟಾಗಿ ಜರಡಿಯನ್ನು ಇಟ್ಕೊಳ್ಳಿ. ಹಾಗೆ ಮೇಲ್ಮೇಲೆ ಕಪ್ಪು ಕಪ್ಪು ಅವಲಕ್ಕಿ ಇರುತ್ತೆ, ಅದನ್ನೆಲ್ಲ ತೆಗೆದಾಕ್ತಾ ಇದ್ದೀನಿ. ತೆಗೆದಾಕಿದ್ರೆ ತುಂಬ ಒಳ್ಳೆಯದು. ಆ ನಂತರ ಈಗ ಏನು ಮಾಡ್ತೀನಿ, ಮರಕ್ಕೆ ಹಾಕ್ಕೊಂಡು ಅವಲಕ್ಕಿಯನ್ನು ನೀಟಾಗಿ ಶೋಧಿಸ್ಕೊಳ್ತೀನಿ. ಯಾಕಪ್ಪ ಅಂದರೆ ಕಪ್ಪು ಕಪ್ಪಿತ್ತು ಅಂತ ಅಂದರೆ ಕೆಲವು ಸತಿ ಹೊಟ್ಟಿರುತ್ತೆ, ಹುಲ್ ಥರ ಕೆಲವೊಂದು ಪಾರ್ಟಿಕಲ್ಸ್ ಇರುತ್ತೆ, ಅದೆಲ್ಲ ಹೊಟ್ಟೆಗೆ ಹೋಗಬಾರ್ದು ಅಂಥೇಳಿ ನೀಟಾಗಿ ಶೋಧಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಮರದಲ್ಲಿ ನೀಟಾಗಿ ಕೇರ್ಕೋಬೇಕು. ಈ ರೀತಿ ಕೇರ್ದಾಗ ಏನಾಗುತ್ತೆ, ಹುಳ ಹುಪ್ಪಟೆ ಏನಾದರೂ ಇದ್ದರೂ ಕೂಡ ನೀಟಾಗಿ ಕ್ಲೀನಾಗಿ ಬಂದ್ಬಿಡತ್ತೆ. ಆಯಿತಾ? ಈಗ ಗಟ್ಟಿ ಅವಲಕ್ಕಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು, ಅಗಲ ಬಾಯಿರುವಂಥ ಪಾತ್ರೆಗೆ ಹಾಕ್ಕೊಂಡು ಅದು 2 ಸತಿ ತೊಳ್ಕೊಳ್ತೀನಿ. ನೋಡಿ ಸ್ನೇಹಿತರೆ, ಕಿವುಚಿ ತೊಳೆಯೋಂಥ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗ್ ಒಂದು ಸತಿ ಬೇಕಂದರೆ ಕಿವುಚಿ ತೊಳೀರಿ, ಎರಡನೇ ಸತಿ ಈಗ ಆಲ್ರೆಡಿ ಅವಲಕ್ಕಿ ಸ್ವಲ್ಪ ಮೆದುವಾಗ್ತಾ ಇರುತ್ತೆ, ಹಾಗಾಗಿ ಜಾಸ್ತಿ ಕಿವುಚು ತೊಳಿಲಿಕ್ಕೆ ಹೋಗಬೇಡಿ. ಈಗ 2 ಸತಿ ತೊಳೆದಿದ್ದಾಯಿತು. ಈಗ ತೊಳೆದ ಮೇಲೆ ನಾನು ಇದಕ್ಕೆ ನೀರನ್ನು ಹಾಕೋದಿಲ್ಲ, ಹಾಗೆ ಪ್ಲೇಟು ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡ್ತೀನಿ. 5 ನಿಮಿಷದ ನಂತರ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಚುಮ್ಕಿಸ್ಬಿಟ್ಟು ಹಾಗೆ ಇಟ್ಬಿಡ್ತೀನಿ. ಇನ್ನೊಂದು 5 ನಿಮಿಷ, ಟೋಟಲ್ ಒಟ್ಟು 10 ನಿಮಿಷ ನೆನೆಸಿಟ್ಬಿಟ್ರೆ ಮೃದುವಾಗಿ ಸಾಫ್ಟಾಗಿ avalakki chitranna ಮಾಡಲಿಕ್ಕೆ ಸರಿಯಾಗಿರುತ್ತೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅವಲಕ್ಕಿ ಉದ್ರುದ್ರಾಗಿ ಬಂದಿದೆ ಅಂತ. ಈಗ ಗೊಜ್ಜು ಯಾವ ರೀತಿ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಒಂದು ಬಾಣಲಿಗೆ 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಕಾಯ್ತಿದ್ದಾಗೇ ಕಡಲೆ ಬೀಜ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಕಡಲೆ ಬೀಜನ ನಾನು ಫ್ರೈ ಮಾಡಿ ಸಪ್ರೇಟ್ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ರೀತಿ ಕಡಲೆ ಬೀಜನ ತೆಗೆದು ಎತ್ತಿಟ್ಕೊಂಡ್ಬಿಟ್ರೆ ಕಡಲೆ ಬೀಜ ಮೆತ್ತಗಾಗೋದಿಲ್ಲ, ಹಾಗೆ ಕ್ರಿಸ್ಪಿಯಾಗಿ ಇರುತ್ತೆ. ಸೊ ಇದೊಂದು ಕೆಲವೊಂದು ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಚೆನ್ನಾಗಿ ನೀವು ಮಾಡುವಂಥ ರೆಸಿಪಿ ರುಚಿಯಾಗೂ ಹಾಗೂ ಆರೋಗ್ಯಕರವಾಗಿಯೂ ಕೂಡ ಇರುತ್ತೆ. ಈಗ ನೋಡಿ, ಕಡಲೆ ಬೀಜನ ಚೆನ್ನಾಗಿ ಫ್ರೈ ಆದ ನಂತರ ಒಂದು ಬೌಲ್ಗೆ ತೆಗೆದು ಎತ್ತಿಟ್ಬಿಡ್ತೀನಿ. ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಮಾಡಿ, ಆ ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಜವಾಗ್ಲೂ ರೆಸಿಪಿಗಳು ತುಂಬ ದಿನಗಳ ಕಾಲ ಇಟ್ಕೊಂಡು ತಿನ್ನೋ ರೀತಿ ಇರುತ್ತೆ, ಆಯಿತಾ? ಸೊ ಈಗ ನಾನೇನು ಮಾಡ್ತೀನಿ, ಅದೇ ಕಾದಿರುವಂಥ ಎಣ್ಣೆಗೆ ಸಾಸಿವೆ ಚಿಟಪಟ ಅಂತಿದ್ದ ಹಾಗೆಯೇ ಈ ಕಡಲೆಬೇಳೆ ನಂತರ ಉದ್ದಿನಬೇಳೆ. ಸ್ನೇಹಿತರೆ, ಕಡಲೆಬೇಳೆ ಹಾಕಿ ಒಂದು 5ರಿಂದ 6 ಸೆಕೆಂಡ್ ಆದ ನಂತರ ಉದ್ದಿನಬೇಳೆ ಹಾಕಿ. ಯಾಕಪ್ಪ ಅಂದರೆ ಕಡಲೆಬೇಳೆ ಸ್ವಲ್ಪ ದಪ್ಪ ಇರುತ್ತೆ, ಉದ್ದಿನಬೇಳೆ ಸಣ್ಣ ಇರೋದ್ರಿಂದ ಬೇಗ ಫ್ರೈ ಆಗುತ್ತೆ ಅಂತ ಹೇಳಿ. ಈಗ ಕರ್ಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವು ಹಾಕೋದ್ರಿಂದ ಘಮ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಚೆನ್ನಾಗಿರುತ್ತೆ, ಅದಲ್ಲದೆ ಕೂದಲು ಕೂಡ ತುಂಬ ಒಳ್ಳೆಯದು. ಈಗ ಹಸಿರು ಮೆಣಸಿನ್ಕಾಯಿ ಸ್ನೇಹಿತರೆ, ಹಸಿರು ಮೆಣಸಿನ್ಕಾಯಿ ನಾನಿಲ್ಲಿ ಒಂದು 5-6 ಉಪಯೋಗಿಸಿದ್ದೀನಿ. 10ರಿಂದ 15ವರೆಗೂ ಹಾಕ್ಕೋಬೋದು, ಆಯಿತಾ? ನಿಮ್ಮ ಖಾರಕ್ಕನುಗುಣವಾಗಿ ನೀವು ಹಾಕ್ಕೊಳ್ಳಿ. ಆ ನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಲೋ ಮೀಡಿಯಮ್ ಫ್ಲೇಮಲ್ಲಿ ನಾವು ಫ್ರೈ ಮಾಡಬೇಕು. ನೆನಪಲ್ಲಿರಲಿ, ಇದು ರೆಸಿಪಿಗೆ ರುಚಿ ಕೊಡೋ ಅಂಥದ್ದೇ ಈ ಈರುಳ್ಳಿ ಫ್ರೈ ಮಾಡುವಂತಹ ವಿಧಾನ. ಸೊ ನೀವು ಹೈ ಫ್ಲೇಮಲ್ಲಿ ಯಾವುದೇ ಕಾರಣಕ್ಕೂ ಈರುಳ್ಳಿಯನ್ನು ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಅರಿಶಿನ ಹಾಕಿದ ನಂತರ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ತೆಂಗಿನಕಾಯಿ ತುರಿಯನ್ನು ಹಾಕಿ ಫ್ರೈ ಮಾಡಲಿಲ್ಲ ಅಂದರೆ ಮಧ್ಯಾಹ್ನಕ್ಕೇ ಅಳಸೋಗುತ್ತೆ ನಾವು ಮಾಡಿರುವಂತಹ avalakki chitranna. ಸೊ ಹಾಗಾಗಿ ಹೇಳ್ತಾ ಇರೋದು, ಆದಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು. ಆ ನಂತರ ಇಲ್ಲಿ ಅರ್ಧ ಹೋಳ್ನಷ್ಟು ನಿಂಬೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಜಾಸ್ತಿ ರಸ ಇದೆ, ಸೊ ಹಾಗಾಗಿ ನಾನಿಲ್ಲಿ ಅರ್ಧ ಹೋಳೆ ಸಾಕು ಸ್ನೇಹಿತರೆ. ನಿಮ್ಗೆ ಬೇಕಂತ ಅಂದರೆ ನೀವು ಮೀಡಿಯಮ್ ಸೈಜ್ದಾದರೆ ಒಂದು ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿ, ಆಯಿತಾ? ನೆನಪಲ್ಲಿರಲಿ, ಸ್ಟವನ್ನು ಆಫ್ ಮಾಡೇ ನಾವು ರಸನ ಹಿಂಡಬೇಕು. ಇಲ್ಲ ಅಂತ ಅಂದರೆ ನಾವು ಮಾಡಿರುವಂಥ ಚಿತ್ರಾನ್ನದ ಗೊಜ್ಜೇನಿದೆ ಅದು ಕಹಿ ಬಂದ್ಬಿಡುತ್ತೆ. ಈಗ ನೀಟಾಗಿ ಸಮವಾಗಿ ಕ್ರಮಬದ್ಧವಾಗಿ ಮಿಕ್ಸ್ ಮಾಡ್ಕೋಬೇಕು. ನೆನಪಲ್ಲಿರಲಿ, ಸ್ಟವ್ ಆಫ್ ಮಾಡಿದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀನಿ ನಾನು. ನೀಟಾಗಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಸ್ವಲ್ಪ ಗೊಜ್ಜನ್ನು ತೆಗೆದು ಫ್ರಿಡ್ಜ್ಗೆ ಎತ್ತಿಟ್ಕೊಳ್ತೀನಿ. ಇನ್ ಕೇಸ್ ಎಮರ್ಜೆನ್ಸಿ ಅಂತ ಅಂದಾಗ ನೀವು ಈ ಗೊಜ್ಜನ್ನು ತೆಗೆದು ಇಮಿಡಿಯೇಟ್ ಅವಲಕ್ಕಿಯನ್ನು ಸ್ವಲ್ಪ ನೆನೆಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಬಿಸಿ ಮಾಡಿಬಿಟ್ರೆ ಆಗೋಯ್ತು. ಸೊ ಈಗ ನೋಡಿ, ನಾನು ಅವಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಉದ್ರುದ್ರಾಗಿ ಚೆನ್ನಾಗಿ ಮೃದುವಾಗಿ ನೆಂದಿತ್ತಲ್ಲ ಅವಲಕ್ಕಿ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ಟವ್ ಆಫಲ್ಲೇ ಇದೆ. ಈಗ ನೀಟಾಗಿ ಮಿಕ್ಸ್ ಆದ ನಂತರ ನಾವು ಏನು ಮಾಡೋಣ, ಸ್ಟವ್ ಹಚ್ಕೊಳ್ಳೋಣ. ಅಲ್ಲಿವರೆಗೂ ನೀವು ಸ್ಟವ್ ಹಚ್ಕೊಳ್ಳಿಕ್ಕೆ ಹೋಗ್ಬಿಡಿ. ಜಸ್ಟ್ ಅವಲಕ್ಕಿ ಬೆಚ್ಚಗಾದರೆ ಸಾಕು ಸ್ನೇಹಿತರೆ. ಈಗ ನೋಡಿ, ಸ್ಟವ್ ಹಚ್ಚಿದ್ದೀನಿ. ಈಗ ಒಂದು 3 ನಿಮಿಷಗಳ ಕಾಲ ಅವಲಕ್ಕಿ ಬೆಚ್ಚಗಾದರೆ ಸಾಕು, ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಸೊ ಈ ಪ್ರೊಸೀಜರನ್ನು ಫಾಲೋ ಮಾಡಿ, ಈವನ್ ಗೊಜ್ಜು ಕೂಡ ಹಾಳಾಗೋದಿಲ್ಲ. ಸ್ಕೂಲ್ಗೆ ಲಂಚ್ ಬಾಕ್ಸ್ಗೂ ಕೂಡ ಆರಾಮ್ಸೆ ನೀವು ಕಟ್ಟಿ ಕಳಿಸ್ಬಹುದು. ಹಾಗೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ತೆಂಗಿನಕಾಯಿ ತುರಿನ ಹಾಗೆ ಉದುರಿಸ್ಬಿಡ್ತಾರೆ, ಬಟ್ ಬೇಗ ಹಾಳಾಗುತ್ತೆ ಸ್ನೇಹಿತರೆ. ಈಗ ನೋಡಿ, ಸ್ವಲ್ಪ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಆ ನಂತರ ನೋಡಿಕೊಂಡು ನಿಮ್ಮ ರುಚಿಗನುಸಾರವಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಸ್ನೇಹಿತರೆ, ನೀವು ಅವಲಕ್ಕಿ ಹಾಕಿದ ನಂತರ ಕೂಡ ಉಪ್ಪು ಹಾಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ ಆಯಿತಾ. ಸ್ವಲ್ಪ ಬೆಚ್ಚಗಾದ ನಂತರ ಸ್ಟವನ್ನು ಆಫ್ ಮಾಡಿ ಕೆಳಗಿಳಿಸ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ತಾ ಇದ್ದೀನಿ. ನಾನೀಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದು ಮಿಕ್ಸ್ಚರ್ ಜೊತೆ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಮನೇಲಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ತಿಳಿಸಿ ಆಯಿತಾ. ಸೊ ಮತ್ತಷ್ಟು ಹೊಸ ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಬೇಕು ಅಂದರೆ ನೀವು Anu swayam kalike ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬಾರ್ದು. ನೋಡಿದ್ರಿ ಅಲ್ವಾ ಯಾವ ರೀತಿ ಸಿಂಪಲ್ ಹಾಗೂ ಟೇಸ್ಟಿಯಾಗಿ ಗಟ್ಟಿ ಅವಲಕ್ಕಿಯನ್ನು ಉಪಯೋಗಿಸ್ಕೊಂಡು avalakki chitranna ಮಾಡೋದು ಅಂತ. ನೀವು ಕೂಡ ನಿಮ್ಮ ಮನೆಗಳಲ್ಲೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ತಿಳಿಸ್ಬೇಕಾಗಿ ಕೇಳ್ಕೊಳ್ತೀನಿ. ಮತ್ತಷ್ಟು ಈಸಿ ಹಾಗೂ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ. Till then take care, bye, thanks for watching.